ಹಾಯ್ ಎಲ್ರಿಗೂ, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ, ಇದು ಭಾನುವಾರದ vlog ಆಗಿರುತ್ತೆ. ಸೊ ಭಾನುವಾರ ಸ್ವಲ್ಪ ಲೇಟಾಗಿದ್ದು ಬಿಸಿ ಬಿಸಿಯಾಗಿ ಹಾಲನ್ನ ಕಾಯಿಸ್ಕೊಂಡು ಕುಡಿತಾ ಇದ್ದೀವಿ. ಯಪ್ಪ, ಈ ನಡುವೆ ಅಂತೂ ತುಂಬಾ ಚಳಿ, ಬೆಳಗ್ಗೆ ಹೊತ್ತು ಎದ್ದೇಳೋಕೆನೇ ಆಗಲ್ಲ. ಸೊ ನಾನು ತೋರಿಸ್ತೀನಿ ವೆದರ್ ಹೇಗೆ ಇರುತ್ತೆ ನಮ್ಮನೆ ಹತ್ರ ಅಂತ. ಸೊ ಬಿಸಿ ಬಿಸಿಯಾಗಿ ಹಾಲು ಕಾಯಿಸ್ಕೊಂಡು ಕುಡಿದು, ಸೊ ಭಾನುವಾರ ಅಲ್ವಾ, ಸ್ಪೆಷಲ್ ಏನಾದರೂ ಮಾಡಲೇಬೇಕು ಅಂದ್ಬಿಟ್ಟು ಸೊ ಬೋಟಿನ ತೊಗೊಂಬರೋಣ ಅಂತ ಹೋಗ್ತಾ ಇದ್ದಾರೆ, ಮೇಕೆ ಬೋಟಿ. ಸೊ ತುಂಬ ದಿನ ವರ್ಷನೇ ಆಯಿತು ಅಂದ್ಕೊಳ್ತೀನಿ. ಸೊ ಬೋಟಿ ತಿಂದು ನಮ್ಮ ಮನೆಯವ್ರಿಗಂತೂ ತುಂಬಾ ಇಷ್ಟ, ನನ್ನ ಹಸ್ಬೆಂಡ್ಗೆ. ಸೊ ಹಾಗಾಗಿ ಬೋಟಿ ತರೋಣ ಅಂತ ಹೋಗ್ತಾ ಇದ್ದಾರೆ. ನನಗೆ ಸ್ವಲ್ಪ ಸ್ವಲ್ಪ ಅಷ್ಟೇ, ಜಾಸ್ತಿ ಇಷ್ಟ ಆಗಲ್ಲ ಬೋಟಿ. ಬಟ್ ಅದರಲ್ಲೊಂದು ಗ್ರೇವಿ ಮಾಡಿದರೆ ತುಂಬಾ ಇಷ್ಟಪಟ್ಟು, ಗೊಜ್ಜು ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತೀನಿ. ಸೊ ಹಾಗಾಗಿ ಅವರು ಕೂಡ ಬೋಟಿ ತರ್ತೀನಿ ಅಂತ ಬೆಳಗ್ಗೆನೇ ಹೋಗ್ತಾ ಇದ್ದಾರೆ. ಬಟ್ ನನ್ನ ಮಕ್ಕಳು ಇಲ್ಲಿ ಬಿಡೋಲ್ಲ, ಅವರಪ್ಪ ಏನೆಲ್ಲ ಹೋದರೆ ಗಾಡಿ ತೊಗೊಂಡು, ಸೊ ಅವರು ಕೂಡ ಹೋಗಬೇಕು. ಹಾಗಾಗಿ ಅವ್ರಿಗೂ ಕೂಡ ಪ್ಯಾಕ್ ಮಾಡಿಕೊಂಡು ಅವ್ರನ್ನೆಲ್ಲ, ಸೊ ತುಂಬಾ ಚಳಿ ಇತ್ತು. ಸೊ ಹಾಗಾಗಿ ಅವ್ರಿಗೂ ಕೂಡ ಸ್ವೆಟರ್ ಟೋಪ್ ಎಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ತೊಗೊಂಬರೋಣ ಅಂತ. ಅಪ್ಪ ಅಪ್ಪ ಎಲ್ಲರೂ ಮನೆಗೆ ಅನ್ಕೊತೀನಿ, ಅಪ್ಪ ಆಚೆ ಹೋಗ್ತಾ ಇದ್ದಾರೆ ಅಂತ ಮಕ್ಳಿಗೆ ಏನಾದರೂ ಗೊತ್ತಾಯಿತು ಅಂದರೆ ಸೊ ಅವರು ಕೂಡ ಆಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಾನು ಬರ್ತೀನಿ ಅಂತ. ಸೊ ರೂಢಿ ಮಾಡಿದರೆ ಈ ಥರ ಮಾಡ್ತಾರೆ, ಬಟ್ ರೂಢಿ ಮಾಡಲಿಲ್ಲ ಅಂದರೆ ಸ್ವಲ್ಪ ಅವಾಯ್ಡ್ ಮಾಡ್ಬೋದು ಅಂದ್ಕೊಳ್ತೀನಿ. ಸೊ ನೋಡ್ತಾ ಇರ್ಬೋದು ವೆದರ್ ಕೂಡ ಯಾವ ರೀತಿ ಇದೆ ಅಂತ. ತುಂಬಾ ಇದು ಆದರೂ ಕಮ್ಮಿ, ಇದೊಂದು eight thirty nine o'clock ಆಗ್ತಾ ಬಂದಿದೆ. ಸೊ ಹಾಗಾಗಿ ಸ್ವಲ್ಪ ಮಂಜು ಕಮ್ಮಿ. ಇನ್ನು ಬೆಳಗ್ಗೆ ಎದ್ದು ಬರ್ತಿದ್ದಂಗೆ ಸೆವೆನ್ ಸೆವೆನ್ ತರ್ಟಿಗೆಲ್ಲ ನೋಡಿದ್ರೆ ಸೊ ಫುಲ್ಲು ಮರ ಗಿಡ ಏನೂ ಕಾಣಲ್ಲ, ಅಷ್ಟು ಮಂಜು ತುಂಬಿರ್ಬಿಡುತ್ತೆ, ಈ ಥರ ಇರುತ್ತೆ. ಆ್ಯಂಡ್ ಅವ್ರು ಹೋದರು ಬೋಟಿ ತೊಗೊಂಬರೋಣ ಅಂತ. ಸೊ ನಾನಿಲ್ಲಿ ಅವ್ರು ಬರೋಷ್ಟಕ್ಕೆ ಸ್ವಲ್ಪ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಏನೇನಕ್ಕೆ ಅಂತ ಅಂದರೆ boti samber ಒಂದು ಅರ್ಧ ಮಾಡಿ ಬೋಟಿ ಗೊಜ್ಜನ್ನ ಮಾಡೋಣ ಚಪಾತಿಗೆ ಅಂತ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಟಿಫನ್ಗೆ ಮಾಡೋಣ ಅಂದ್ಕೊಂಡೆ, ಬಟ್ ಬೋಟಿ ಅಂತ ಹೇಳಿದ ಮೇಲೆ ಅದನ್ನು ತುಂಬಾ one hour one and half hour ಹಿಡಿಯುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನಾವು ಮಾಡೋಷ್ಟರಲ್ಲಿ. ಇನ್ನು ಟಿಫನ್ಗೆ ಮಾಡೋಣ, ಚಪಾತಿಗೆ boti gojju ಮಾಡಿಕೊಂಡು ಟಿಫನ್ಗಾಗುತ್ತೆ ಅಂದ್ಕೊಂಡಿದ್ದೆ. ಸೊ ಆಗಲೇ ಇಲ್ಲ, ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು ಅದನ್ನು ಕ್ಲೀನ್ ಮಾಡಿ ಮಾಡೋಷ್ಟರಲ್ಲಿ. ಸೊ ಹಾಗಾಗಿ ನನ್ನ ಮಗಳಿಗೂ ಬೇರೆ ಆವತ್ತಿನ ದಿವಸ ಸಂಡೇ ಬಟ್ ಸ್ಕೂಲ್ ಇತ್ತು. ಏನಕ್ಕೆ ಅಂದರೆ ಅವಳಿಗೆ ಸ್ಪೋರ್ಟ್ಸ್ ಡೇ ನಡೀತಿರೋದ್ರಿಂದ ಸೊ ಅವಳಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಇತ್ತು. ಸೊ ಹಾಗಾಗಿ ಟೆನ್ ಓ ಕ್ಲಾಕಿಂದ ಟ್ವೆಲ್ ಓ ಕ್ಲಾಕ್ವರೆಗೂ ಅಂತ ಮೆಸೇಜ್ ಬಂದಿತ್ತು. ಸೊ ಹಾಗಾಗಿ ಅವಳನ್ನ ಕರ್ಕೊಂಡು ಹೋಗ್ಬೇಕಾಯಿತು. ಅವಳನ್ನ ಕರ್ಕೊಂಡೋಗಿ ಸ್ಕೂಲ್ ಹತ್ರ ಡ್ರಾಪ್ ಮಾಡಿ, ಆ್ಯಂಡ್ ನನ್ನ ಹಸ್ಬೆಂಡ್ ಅವರು ನಮಗೂ ಟಿಫನ್ನ ತೊಗೊಂಬಂದಿದ್ರು. ಸೊ ಟಿಫನ್ ಮಾಡ್ಕೊಂಬಿಡೋಣ ಅಂತ ಹೋಟ್ಲಿಂದನೇ ಟಿಫನ್ ತೊಗೊಂಬಂದಿದ್ರು. ಸೊ ಟಿಫನ್ ಎಲ್ಲ ಮುಗಿಸ್ಕೊಂಡಾದಮೇಲೆ ನನ್ನ ಮಗನ ಮಲಗಿಸಿ ಸೊ ಬೋಟಿನ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿಕೊಂಡು ಸೊ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ತುಂಬಾ ಗಲೀಜಿರುತ್ತೆ ಆ್ಯಂಡ್ ಹೊಲ್ಸು ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಈ ಥರ ನೀಟಾಗಿ ಮನೆಯಲ್ಲೇ ಬೋಟಿನ ಕ್ಲೀನ್ ಮಾಡಿಕೊಂಡು ತಿನ್ನೋದ್ರಿಂದ ಬೋಟಿ ತಿಂತಾಯಿದ್ದೀವಿ ಅನ್ನೋ ಫೀಲೇ ಆಗಲ್ಲ. ಸೊ ತುಂಬಾ ಸಖತ್ತಾಗಿರುತ್ತೆ.
ಮನೆಯಲ್ಲಿ ನೀಟಾಗಿ ಕ್ಲೀನ್ ಮಾಡಿ ತಿನ್ನಿದ್ರೆ ಸೊ ಎಷ್ಟೋ ಜನ ತಿನ್ನಲ್ಲ, ನಾನು ಕೂಡ ತುಂಬಾ ಅಸಹ್ಯ ಪಡ್ತಿದ್ದೆ. ಸೊ ಬೋಟಿ ಅಂದರೆ ಸಾಕು, ನಾನು ಸ್ಕೂಲ್ ಟೈಮಲ್ಲಿ ಕಾಲೇಜ್ ಟೈಮಲ್ಲೆಲ್ಲ ನಾನು ಬಸ್ಸಲ್ಲಿ ಹೋಗಬೇಕಾದ್ರೆ ಮೇಕೆ ಕಟ್ ಮಾಡಿರೋ ಅಂಗಡಿ ನೋಡೋಕ್ಕೆ ಒಂಥರ ಆಗೋದು. ಸೊ ಅದನ್ನು ತಗ್ಲಾಕಿರ್ತಾರಲ್ಲ ಬೋಟಿಂದು, ಅದು ನೋಡಿದ್ರೆ ನಂಗೆ ಊಟನೇ ಸೇರ್ತಾ ಇರಲಿಲ್ಲ, ಈ ಥರ ಆಗೋದು. ಸೊ ನನ್ನ ಮದುವೆ ಆಗಿ ಬಂದಮೇಲೆ ನನ್ನ ಹಸ್ಬೆಂಡ್ಗೆಲ್ಲ ತುಂಬಾ ಇಷ್ಟ ಬೋಟಿ ಅಂದರೆ. ಸೊ ಅವರೇ ಮನೇಲಿ ತಂದು ಅದನ್ನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಸೊ ಮಾಡೋರು, ತುಂಬಾ ಚೆನ್ನಾಗಿತ್ತು. ಸೊ ಆವಾಗಿಂದ ನಾನು ಕೂಡ ರೂಢಿ ಮಾಡಿಕೊಂಡೆ. ಆ್ಯಂಡ್ ಹೇ ತುಂಬಾ ಒಳ್ಳೆಯದು ಕೂಡ ಅಲ್ವಾ ಮೇಕೆ, ಅದು ಮೇಕೆ ಮಟನ್ ತಿನ್ನೋದ್ರಿಂದ ಆ್ಯಂಡ್ ಬೋಟಿ ಎಲ್ಲನೂ ಕೂಡ ಒಳ್ಳೆಯದು ಅಂದ್ಬಿಟ್ಟು ಸೊ ನನ್ನ ಹಸ್ಬೆಂಡ್ಗಂತೂ ತುಂಬ ಇಷ್ಟ, ಹಾಗಾಗಿ ರೂಢಿ ಮಾಡಿಕೊಂಡೆ. ಇನ್ನು ನಾನು ಮತ್ತು ನನ್ನ ಹಸ್ಬೆಂಡ್ ಸೇರಿಕೊಂಡು ಇಬ್ಬರೂ ಕೂಡ ಬೋಟಿ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಇನ್ನು ಸಿಂಪಲಾಗಿ ಹೇಳೋದಾದರೆ ಅದನ್ನು ಯಾವ ರೀತಿ ಕ್ಲೀನ್ ಮಾಡ್ಕೊತೀವಿ ಅಂತ, ಸೊ ಅದು ತುಂಬಾ ಟೈಮ್ ಹಿಡಿಯುತ್ತೆ, ನೀಟಾಗಿ ಕ್ಲೀನ್ ಮಾಡಬೇಕು, ತುಂಬ ಹೊಲ್ಸಿರುತ್ತೆ. ಸೊ ಅದನ್ನು ನೀಟಾಗಿ ಒಂದೊಂದಾಗಿ ಕ್ಲೀನ್ ಮಾಡ್ಕೊಬೇಕು. ಸೊ ಅದರಲ್ಲಿ ಒಂದು ಸಣ್ಣಗೆ ಪೈಪ್ ಥರ ಉದ್ದುದಕ್ಕಿರ್ತವೆ, ಅದನ್ನೇನಂತಾರೆ ಅಂತ ನನಗೆ ಅಷ್ಟು ಗೊತ್ತಿಲ್ಲ. ಸೊ ಅದರಲ್ಲಿ ಅದು ಒಂದೊಂದು ಕೂಡ ಅದರೊಳಗಡೆ ಗಲೀಜಿರುತ್ತೆ ಅಂದ್ಬಿಟ್ಟು ಒಂದೊಂದು ಕೂಡ ಅದನ್ನು ನಾವು ತಕ್ಕೊಂಡು ಅದರಲ್ಲಿ ಏನಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಚೆನ್ನಾಗಿ ವಾಶ್ ಮಾಡಬೇಕು. ಸೊ ಫಸ್ಟು ದೊಮ್ಮೆ ಆ್ಯಂಡ್ ನಾನು ಹೇಳಿದ್ನಲ್ಲ ಪೈಪ್ ಥರ ಉದ್ದುದಕ್ಕಿರುತ್ತೆ, ಅದನ್ನು ಏನಂತಾರೆ ಅಂತ ನನಗೆ ಅಷ್ಟೇ ಗೊತ್ತಿಲ್ಲ. ಸೊ ಅದನ್ನೆಲ್ಲನೂ ಸಹ ಕ್ಲೀನ್ ಮಾಡಿ ಇಟ್ಕೊಂಡ್ರು. ನೆಕ್ಸ್ಟ್ ನೋಡ್ತಾ ಇರ್ಬೋದು ಇಲ್ಲಿ ಮೇಲೆ ಚರ್ಮ ಏನಿರುತ್ತೆ ಅದರದ್ದು ಬೋಟಿದು ಚರ್ಮ ಏನಿರುತ್ತೆ, ಸೊ ಎಷ್ಟು ಒಂಥರ ಲೈಟ್ ಬ್ಲ್ಯಾಕ್ ಕಲರಾಗಿ ಇರುತ್ತೆ. ಸೊ ಅದನ್ನು ನೋಡಿ ಈ ಥರ ಬಿಸಿ ಬಿಸಿ ನೀರಲ್ಲಿ ಸೊ ಎದ್ದಿ ಎದ್ದಿ ಸ ತೆಗ್ದು ಅದನ್ನು ಫಸ್ಟು ಪಾರ್ಟ್ ಪಾರ್ಟಾಗಿ ಪೀಸ್ ಮಾಡ್ಕೊಬೇಕು. ಸೊ ನಂತರ ನೋಡಿ ಇಲ್ಲಿ ಚೆನ್ನಾಗಿ ಬಿಸಿ ನೀರಲ್ಲಿ ಸೊ ಅದನ್ನು ಒಂದ್ಸಲ ಹಿಂಗೆ ಎದ್ದಿ ಹಿಂದೆಯೇ ತಗೊಂಡು ಒಂದು ಚಾಕು ಸಹಾಯದಿಂದ ತೆಗಿತಾಯಿದ್ರೆ ಅದ್ರ ಮೇಲ್ಗಡೆ ಏನು ಬ್ಲ್ಯಾಕ್ ಕಲರಾಗಿ ಒಂದು ನೋಡಿ ಈ ಥರ ಇರುತ್ತೋ ಆ ಗಲೀಜೆಲ್ಲ ಹೋಗುತ್ತೆ. ಎಷ್ಟು ಚೆನ್ನಾಗಿ ವಾಶ್ ಆಗ್ತಿದೆ ನೋಡಿ. ಸೊ ನಾವು ಹೇಳಿದ್ನೆಲ್ಲ ಬೋಟಿ ಅಂದಮೇಲೆ ತುಂಬ ಹೊಲ್ಸಿರುತ್ತೆ, ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾರೆ, ಖಂಡಿತವಾಗ್ಲೂ ಇಲ್ಲ. ಸೊ ಮನೆಗೆ ತಂದು ಈ ಥರ ನೀಟಾಗಿ ಕ್ಲೀನ್ ಮಾಡಿಕೊಂಡು ತಿನ್ನೋದ್ರಿಂದ ಯಾವುದೇ ಹೊಲ್ಸಿರಲ್ಲ, ಏನು ಅನ್ಸಲ್ಲ. ನಾವು ಮೇಕೆದು ಬೋಟಿ ತಿಂತಾಯಿದ್ದೀವಿ ಅಂತಲೇ ಅನ್ಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ತುಂಬಾ ರುಚಿಯಾಗಿ ಮನೆಯಲ್ಲೇ ಕೂಡ ನಾನು ಹೇಳ್ತೀನಿ ಯಾವ ರೀತಿ ಮಾಡ್ಕೊಳ್ಳೋದು ಬೋಟಿಲಿ ಗೊಜ್ಜು ಆ್ಯಂಡ್ ಸಾಂಬಾರನ್ನ ಮಾಡಿದ್ದೀನಿ, ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಆ್ಯಂಡ್ ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊಬೋದು ಅಂತ ನಾನು ಕ್ವಿಕ್ಕಾಗಿ ಹೇಳಿದೆ ಅಷ್ಟೇ. ಸೊ ನಂತರ ಅದು ಏನು ನಾವು ಕ್ಲೀನ್ ಮಾಡ್ತಾಯಿದ್ದೀವೋ ಅದನ್ನು ಸಣ್ಣ ಸಣ್ಣಗೆ ಹಚ್ಚಿಟ್ಕೊಳೋದು, ಈ ಥರ ಮಾಡೋದಷ್ಟೇ. ಸೊ ಇಂದೊಮ್ಮೆ ಅದೆಲ್ಲನೂ ಸಹ ಸಣ್ಣಗೆ ಹಚ್ಚಿಟ್ಟಿದ್ದಾರೆ ಆಲ್ರೆಡಿ. ಆ್ಯಂಡ್ ಇದು ಚರ್ಮದ ಅದೇನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ಕೂಡ ನಮ್ಗೆ ಯಾವ ಸೈಜ್ ಬೇಕೋ ಅಷ್ಟು ಆ ಸೈಜಿಗೆ ಕಟ್ ಮಾಡ್ಕೊಂಡು ಇಟ್ಕೊಳೋದು. ಸೊ ನಂತರ ಇದನ್ನೆಲ್ಲನೂ ಈ ಥರ ನೋಡಿ ಎಷ್ಟು ಎಷ್ಟು ಬೇಗನೆ ಕ್ಲೀನು ಕೂಡ ಆಗುತ್ತೆ, ಅಷ್ಟು ಎಷ್ಟು ನೀಟಾಗಿ ಹೋಗ್ತಿದೆ ನೋಡ್ತಾ ಇರ್ಬೋದು ನೀವೇ ಕೂಡ. ಸೊ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಬೋಟಿನ ತಿನ್ಕೊಬೋದು ಮನೇಲಿ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ.
Okay friends, almost full ಮುಗೀತು ಕ್ಲೀನಾಗಿದ್ದು. ನೋಡ್ತಾ ಇರೋದು ಎಷ್ಟು ಯಾವ ಕಲರ್ ಇದ್ದಿದ್ದು ಯಾವ ಕಲರ್ ಆಗಿದೆ ಅಂತ ಬೋಟಿ. ಸೊ ಬ್ಲ್ಯಾಕ್ ವೈರ್ ಒಂಥರ ಲೈಟ್ ಬ್ಲ್ಯಾಕ್ ಕಲರ್ ಇರುತ್ತೆ. ಸೊ ಅದು ನೋಡಿ ಯಾವ ಕಲರ್ ಎಷ್ಟು ಚೆನ್ನಾಗಿ ವೈಟಿಗೆ ಕ್ಲೀನ್ ಆಯಿತು ಅಂತ. ಸೊ ಅದೇ ಬಿಸಿನೀರು ಏನಿರುತ್ತೋ ಅದಕ್ಕೆ ಅದನ್ನು ನಾನು ಹೇಳಿದ್ನಲ್ಲ ಇವಾಗ ತೋರಿಸಿದ್ನಲ್ಲ, ಸೊ ಅದನ್ನು ಹಾಕ್ಕೊಂಡು ತೊಳೆಯೋದು. ಸೊ ನಂತರ ನೋಡಿ ಇಲ್ಲಿ ಒಂದು ಬಕೆಟಲ್ಲಿ ಬಿಸಿನೀರನ್ನ ಹಾಕ್ಕೊಂಡು ಸ್ವಲ್ಪ ಸುಣ್ಣನ ಹಾಕ್ಕೊಂಡು ಮತ್ತೆ ಏನಾನ ಹೊಲಸು ಅಂದರೆ ಅಥವಾ ಒಂಚೂರು ಚೂರು ಗಲೀಜು ಇನ್ನೂ ಇದೆ ಅಂತ ಅನ್ ಅಂತ ಅನಿಸಿದ್ರೆ ಸೊ ನೋಡಿ ಈ ಥರ ಬಿಸಿನೀರಿಗೆ ಸುಣ್ಣನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ತೊಳ್ಕೊಬೇಕು. ಸೊ ತುಂಬಾ ಏನೇ ಒಂದು ಗಲೀಜಿದ್ರೂ ನೀಟಾಗಿ ವಾಶ್ ಆಗುತ್ತೆ ಈ ಥರ ಮಾಡ್ಕೊಳೋದ್ರಿಂದ. ಸೊ ಎಲ್ಲನೂ ಕೂಡ ನೀಟಾಗಿ ವಾಶ್ ಆಯಿತು. ಸೊ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಫೈನಲಿ ಎಲ್ಲ ನನ್ನ ಹಸ್ಬೆಂಡು ಕ್ಲೀನ್ ಮಾಡಿ ಸೊ ಒಂದು ತ್ರೀ ಫೋರ್ ಟೈಮ್ ವಾಶ್ ಮಾಡಿ ಅದನ್ನು ಚೆನ್ನಾಗಿ ಸೊ ರೆಡಿ ಮಾಡಿ ಬೋಟಿನ ನನ್ನ ಕೈಲಿ ಕೊಟ್ಟರು. ನಾನಿವಾಗ ಅದರಲ್ಲಿ ಸಾಂಬಾರು ಆ್ಯಂಡ್ ಗ್ರೇವಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ boti gojju ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಿದ್ರೆ ಅದನ್ನು ಮಾಡೋಕ್ಕೆ ಏನೇನು ಬೇಕು ಅಂದ್ಬಿಟ್ಟು ಫಸ್ಟ್ ನಾನಿಲ್ಲಿ ಹೇಳ್ತೀನಿ ಬನ್ನಿ. ಸೊ ಫಸ್ಟ್ ಇಲ್ಲಿ ಸಾಂಬಾರು ಮಾಡೋಕ್ಕೆ ನಾನು ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಫಸ್ಟ್ ಇಲ್ಲಿ ಒಂದು ಸ್ವಲ್ಪ ಪುದೀನ, ಅದಕ್ಕಿಂತ ಒಂಚೂರು ಜಾಸ್ತಿ ಕೊತ್ತಂಬರಿ, ಹಾಗೆ ಎರಡು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ, ಒಂದೆರಡು ಈರುಳ್ಳಿ ದಪ್ಪ ಸೈಜ್ ಆದರೆ, ಸಣ್ಣ ಸೈಜ್ ಆದರೆ ಒಂದು ನಾಲ್ಕು, ಒಂದು ಟೊಮೊಟೊ, ಸ್ವಲ್ಪ ಕಾಯಿ ತುರಿ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನು ಕಡಲೆ, ಒಂದು ಅರ್ಧ ಟೇಬಲ್ ಸ್ಪೂನು ಗಸಗಸೆ, ಹಾಗೆ ಒಂದು ಅರ್ಧ ಇಂಚು ಚಕ್ಕೆ, ಒಂದೆರಡು ಲವಂಗ. ಇಷ್ಟೂ ಸಾಂಬಾರ್ಗಾಯಿತು. ಇದು ಗೊಜ್ಜಿಗೆ. ಇನ್ನು boti gojju ಗೆ ಏನೇನು ಬೇಕು ಅಂತ ಅಂದರೆ ಸ್ವಲ್ಪ ಸಬ್ಸಿಗೆ ಸೊಪ್ಪು ಆ್ಯಂಡ್ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು ಎರಡು ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು, ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನು ಗರಂ ಮಸಾಲ, ಒಂದು ಟೊಮೊಟೊ, ಒಂದು ಮೂರು ಈರುಳ್ಳಿ, ಒಂದು ಇಂಚಷ್ಟು ಶುಂಠಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಟೇಬಲ್ ಸ್ಪೂನು ಗೋಡಂಬಿ, ಎರಡು ಸ್ಪೂನಷ್ಟು ಕಡಲೆ, ಹಾಗೆ ಒಂದು ಸ್ಪೂನಷ್ಟು ಗಸಗಸೆ. ಇಷ್ಟನ್ನು boti gojju ಮಾಡೋಕ್ಕೆ ಮಾ ಬೇಕಾಗಿರೋಂಥ ಸಾಮಗ್ರಿಗಳು ಇಷ್ಟು ಕೂಡ ರೆಡಿ ಮಾಡಿಕೊಂಡ್ರೆ ಸಾಂಬಾರು ಆ್ಯಂಡ್ boti gojju ರೆಡಿ ಆಗುತ್ತೆ. ಆ್ಯಂಡ್ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಒಲೆ ಮೇಲೆ ಒಂದು ಮೂರು ಲೀಟ್ರ್ ಕುಕ್ಕರ್ನ ಇಟ್ಕೊಂಡು ಸೊ ಅದಕ್ಕೆ ನಾನು ಬೋಟಿನ ಡಿವೈಡ್ ಮಾಡ್ಕೊಂಡಿದ್ದೀನಿ ಸಾಂಬಾರಿಗೂ ಮತ್ತು boti gojju ಗೆ. ಸೊ ಅರ್ಧ ಅದಕ್ಕೆ ಅರ್ಧ ಇದಕ್ಕೆ ಹಾಕ್ಕೊಂಡು ನಂತರ ನೋಡಿ ಇಲ್ಲಿ ಒಂದು ಕುಕ್ಕರ್ಗೆ ಆ ಬೋಟಿನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ನೀರನ್ನ ಹಾಕ್ಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ಆರು ವಿಷಲ್ ಕೂಗ್ಸ್ಕೊತೀನಿ. ಸೊ ನೀವು ಯಾವ ಥರ ಅದು ಒಂದೊಂದು ಬೇಯುತ್ತೆ, ಒಂದೊಂದು ಬೇಯಲ್ಲ, ಈ ಥರ ಆಗುತ್ತೆ. ಸೊ ನಾನಿಲ್ಲಿ ಒಂದು ಆರೇಳು ವಿಜಿಲೇ ಕೂಗಿಸ್ಕೊಳಕ್ಕೆ ಇಟ್ಟಿದ್ದೆ. ಸೊ ನಂತರ ಇಲ್ಲಿ ಸಾಂಬಾರು ಮಾಡ್ಕೊಂಬಿಡೋಣ ಅಷ್ಟೊತ್ತಿಗೆ ಅಂದ್ಬಿಟ್ಟು ಸಾಂಬಾರಿಗೂ ಕೂಡ ಕುಕ್ಕರ್ ಇಡ್ತಾಯಿದ್ದೀನಿ. ಅದಕ್ಕೆ ಏನೇನು ಮಸಾಲೆ ರುಬ್ಕೊಳ್ಳೋಣ ಅಂದರೆ ಒಂದು ಚಿಕ್ಕ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಪುದೀನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ನಂತರ ಒಲೆ ಮೇಲೆ ಒಂದು ಐದು ಲೀಟ್ರ್ ಕುಕ್ಕರ್ನ ಇಟ್ಕೊಂಡು ಸೊ ಅದಕ್ಕೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಸೊ ಎಣ್ಣೆ ಎಲ್ಲ ಕಾದ್ಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವೋ ಮಸಾಲೆನ ಹಾಕ್ಬಿಟ್ಟು ಅದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ, ಅದೇನು ಫ್ರೈ ಮಾಡಿಲ್ವಲ್ಲ ನಾವು, ಈರುಳ್ಳಿ ಬೆಳ್ಳುಳ್ಳಿ ಏನು ಸಹ ಫ್ರೈ ಮಾಡಿಲ್ವಲ್ಲ, ಸೊ ಹಾಗಾಗಿ ಎಣ್ಣೆಲೇ ರುಬ್ಬಿರೋವಂಥ ಮಸಾಲೆ ಎಲ್ಲ ಫ್ರೈ ಆಗಬೇಕು ಚೆನ್ನಾಗಿ. ನಂತರ ಅದು ಫ್ರೈ ಆದಮೇಲೆ ಬೋಟಿನ ಮಸಾಲೆ ಒಳಕ್ಕೆ ಹಾಕೋದು. ಸೊ ನಂತರ ಬೋಟಿನೆಲ್ಲ ಹಾಕಿದ್ಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿ ಈ ಸೊ ಇವಾಗೆ ಆ್ಯಡ್ ಮಾಡಿಬಿಡಬೇಕು. ಅದಕ್ಕೇನು ಬೋಟಿ ಎಲ್ಲ ಏನಿದೆ ಅದಕ್ಕೆ ಉಪ್ಪೆಲ್ಲ ಚೆನ್ನಾಗಿ ಹಿಡಿಬೇಕು. ಸೊ ಹಾಗಾಗಿ ಉಪ್ಪು ಮತ್ತು ನಾನು ಒಂದು ಅರ್ಧ ಟೀ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಅದನ್ನು ಹಿಂದೆಯೇ ಮಸಾಲೆ ಹಾಕ್ಬಿಟ್ಟು ಅದನ್ನು ಕ್ಲೋಸ್ ಮಾಡಬಾರ್ದು. ಈ ಒಂದು ಮಸಾಲೆಗೆ ಆ ಒಂದು ಬೋಟಿಲಿ ಏನು ನೀರಿನ ಅಂಶ ಇರುತ್ತೋ ಅದೆಲ್ಲ ಚೆನ್ನಾಗಿ ಬಿಡುತ್ತೆ. ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಕಾಲು ಗಂಟೆ ಹಾಗೆ ಬಿಟ್ಬಿಡಿ. ನಂತರ ನಾನು ಮತ್ತೆ ಮಸಾಲೆನ ಸಾಂಬಾರ್ಗೆ ರುಬ್ಕೊತಾ ಇರೋದು. ಸೊ ಫಸ್ಟ್ ಇಲ್ಲಿ ನಾನು ಚಿಕ್ಕ ಜಾರಿಗೆ ತೆಂಗಿನಕಾಯಿ, ಚಕ್ಕೆ, ಲವಂಗ, ಗಸಗಸೆ, ಕಡಲೆ ಇಷ್ಟು ಹಾಕಿ ಫಸ್ಟ್ ಪುಡಿ ಮಾಡಿಕೊಂಡೆ. ನಂತರ ಅದಕ್ಕೇ ಖಾರದ ಪುಡಿ, ಧನಿಯಾ ಪುಡಿನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ನೈಸಿಗೆ ಅದನ್ನು ರುಬ್ಕೊಂಬರೋಣ. ಸೊ ನಂತರ ರುಬ್ಬಿದ್ದಾದಮೇಲೆ ನಾನು ತೋರಿಸ್ತೀನಿ. ಸೊ ಕುಕ್ಕರಲ್ಲಿ ಆ ಒಂದು ಏನು ನಾವು ಬೋಟಿ ಹಾಕಿದ್ವೋ ಅದೆಲ್ಲ ಎಷ್ಟು ಚೆನ್ನಾಗಿ ಕುಂಬ್ರಿ ಚೆನ್ನಾಗಿ ಅದರಲ್ಲಿ ನೀರೆಲ್ಲ ಏನಿರುತ್ತೋ ಅದೆಲ್ಲ ಬಿಟ್ಟು ಚೆನ್ನಾಗಾಗಿರುತ್ತೆ. ಸೊ ನಾನು ರುಬ್ಕೊಂಡು ಬಂದೆ ಖಾರನೂ ಕೂಡ ನೋಡಿ ಇಲ್ಲಿ ನೀರೆಲ್ಲ ಚೆನ್ನಾಗಿ ಬಿಟ್ಟಿದೆ. ಸೊ ಇವಾಗೆ ಮಸಾಲೆ ಹಾಕೋಂಗಿಲ್ಲ. ಸೊ ಆ ನೀರು ಏನು ಬಿಟ್ಟಿದೆಯೋ ಅದೆಲ್ಲನೂ ಕೂಡ ಇಂಬ್ರೋಗಬೇಕು. ಸೊ ಅಂಥವರೆಗೂ ಮಸಾಲೆ ಹಾಕಬೇಡಿ, ಯಾಕಂದರೆ ಅದು ಒಂಥರ ಗೊಜ್ಜು ಥರ ಆಗುತ್ತೆ. ಆವಾಗ ಮಸಾಲೆ ಹಾಕಿ ನೀರು ಹಾಕ್ಬಿಟ್ಟು ನಾವು ಕುಕ್ಕರ್ ಬಾಯಿನ ಕ್ಲೋಸ್ ಮಾಡೋಣ ಅಂಥವರೆಗೂ. ಸೊ ನಾನು ಇನ್ನೂ ಆ ಟೈಮ್ ಇದೆ ಅಂದ್ಬಿಟ್ಟು ಇನ್ನು ಆ ಕಡೆ ಬೋಟಿ ಗೊಜ್ಜಿಗೆ ಅಂದ್ಬಿಟ್ಟು ನಾನೇನು ಕೂಗೋಕೆ ಇಟ್ಟಿದ್ನೋ ಸೊ ಅದು ಕೂಡ ಇನ್ನೂ ಕೂಗ್ತಾಯಿತ್ತು. ಸೊ ನಾನು ಇಷ್ಟರಲ್ಲಿ ಅಷ್ಟರಲ್ಲಿ ನಾನು ಬೋಟಿ ಗೊಜ್ಜಿಗೆ ಚಪಾತಿ ಮಾಡ್ಕೊಳ್ಳೋಣ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಸೊ ಚಪಾತಿ ಹಿಟ್ಟನ್ನ ಕಲಸಿಟ್ಬಿಡೋಣ ಅಂತ ಚಪಾತಿ ಹಿಟ್ಟನ್ನೆಲ್ಲ ಕಲಸಿಡ್ತಾ ಇದ್ದೀನಿ. ನಂತರ ನಾನಿಲ್ಲಿ ತೋರಿಸ್ತೀನಿ ಇವಾಗ ಬೋಟಿದು ನಾನೇನು ಅದರಲ್ಲಿ ನೀರಿನ ಅಂಶ ಎಲ್ಲ ಬಿಟ್ಟು ಸೊ ಸ್ವಲ್ಪ ಡ್ರೈ ಆಗಿತ್ತು. ನನಗೆ ವಿಡಿಯೋ ಆನ್ ಮಾಡಿದ್ದೀನಿ ಅಂದ್ಕೊಂಡೆ, ಬಟ್ ವಿಡಿಯೋ ಆನ್ ಆಗಿರಲಿಲ್ಲ. ಹಾಗಾಗಿ ಮಸಾಲೆ ಆ್ಯಡ್ ಮಾಡೋದನ್ನ ನನಗೆ ತೋರ್ಸೋಕ್ಕಾಗಲಿಲ್ಲ. ಇನ್ನೇನು ಇಲ್ಲ ಫ್ರೆಂಡ್ಸ್, ನಾನು ಹೇಳಿದ್ನೆಲ್ಲ ಬೋಟಿ ಗೊಜ್ಜಲ್ಲಿ ಬೋಟಿಲಿ ಏನು ನೀರು ಬಿಟ್ಟಿರುತ್ತೋ ಅದನ್ನೆಲ್ಲ ಕೂಡ ಹಿಂಬ್ರೋದ್ಮೇಲೆ ಸೊ ನಾವು ಏನು ಖಾರನ ರುಬ್ಬಿಟ್ಕೊಂಡಿದ್ವೋ ಆ ಖಾರ ಮಸಾಲೆ, ಅದೇ ನಾವು ತೆಂಗಿನಕಾಯಿ, ಖಾರ ಪುಡಿ, ಧನಿಯಾ ಪುಡಿ ಇದೇನು ರುಬ್ಬಿಟ್ಕೊಂಡಿದ್ವೋ ಸೊ ಅದನ್ನೆಲ್ಲ ಹಾಕ್ಕೊಂಡು ನಂತರ ನೀರನ್ನ ಆ್ಯಡ್ ಮಾಡಿಕೊಂಡು ಉಪ್ಪನ್ನ ನೋಡಿಕೊಂಡು ರುಚಿನ ಮತ್ತೆ ಒಂದ್ಸಲ ಟೆಸ್ಟ್ ಮಾಡಿ ಸೊ ಉಪ್ಪು ಕಮ್ಮಿ ಇದ್ದರೆ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಸೊ ಸಾಂಬಾರನ್ನ ತೆಳು ಇದ್ದರೆ ಅಷ್ಟು ಚೆನ್ನಾಗಿರಲ್ಲ boti samber, ಸ್ವಲ್ಪ ಗಟ್ಟಿಗಿರಲಿ ನಾನು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀರನ್ನ ಆ್ಯಡ್ ಮಾಡಿಕೊಂಡು ನಾನು ಅದನ್ನು ಕೂಗೋಕೆ ಇಟ್ಟಿದ್ದೀನಿ ಒಂದು ಆರು ಏಳು ವಿಜಿಲ್ ಅದನ್ನು ಕೂಡ ಕೂಗಿಸ್ಕೊತೀನಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು ಬೋಟಿ ಗೊಜ್ಜಿಗೆ ಸೊ ಬೋಟಿ ಕೂಡ ಬೆಂದಿದೆ ಚೆನ್ನಾಗಿ. ಸೊ ಅದನ್ನು ಸೈಡಿಗೆ ಎತ್ತಿಟ್ಕೊಂಡು ನಾನು ಒಂದು ಕಡಾಯಿನ ಇಟ್ಕೊಂಡು ಒಲೆ ಮೇಲೆ ಅದಕ್ಕೇ ಒಂದು ನಾಲ್ಕೈದು ಟೇಬಲ್ ಸ್ಪೂನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸೊ ಬೋಟಿ ಗೊಜ್ಜಿಗೆ ಅಲ್ವಾ, ಸೊ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಗೊಜ್ಜು ತುಂಬಾ ರುಚಿಯಾಗಿರುತ್ತೆ. ಸೊ ಹಾಗಾಗಿ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಎಲ್ಲ ಕಾಯ್ದ ಮೇಲೆ ಒಂದು ಮೂರು ಈರುಳ್ಳಿನ ಸಣ್ಣಗೆ ಹಚ್ಚಿಟ್ಟಿರೋದನ್ನ ಹಾಕ್ಕೊಂಡು ಸೊ ಈರುಳ್ಳಿ ಎಲ್ಲ ಫ್ರೈ ಆಗಬೇಕು ಅಂಥವರೆಗೂ ಫ್ರೈ ಮಾಡಿಕೊಂಡು ನಂತರ ಸಣ್ಣಗೆ ಕಟ್ ಮಾಡ್ಕೊಂಡಿರೋವಂಥ ಟೊಮೊಟೊ ಒಂದಾದರೆ ದಪ್ಪ ಸೈಜ್ ಆದರೆ ಒಂದು ಹಾಕ್ಕೊಳ್ಳಿ, ಸಣ್ಣ ಸೈಜ್ ಆದರೆ ಎರಡು ಟೊಮೊಟೊನ ಹಾಕ್ಕೊಂಡು ಅದು ಕೂಡ ಟೊಮೊಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳಿ. ಸೊ ಇಷ್ಟೇ ಫ್ರೆಂಡ್ಸ್, ಇದು ಎಣ್ಣೆಗೆ ಈರುಳ್ಳಿ ಟೊಮೊಟೊ ಹಾಕ್ಕೊಂಡು ಅದನ್ನೆಲ್ಲ ಫ್ರೈ ಮಾಡಿಕೊಂಡು ನಂತರ ಒಂದು ಮಸಾಲೆ ಬೇಕು. ಸೊ ಅದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಆ್ಯಂಡ್ ಒಂದು ಅರ್ಧ ಇಂಚು ಶುಂಠಿ, ನಾನು ಆವಾಗಲೇ ಹೇಳಿದ್ನಲ್ಲ, ಶುಂಠಿ ಬೆಳ್ಳುಳ್ಳಿ ಆ್ಯಂಡ್ ಕಡಲೆ ಗಸಗಸೆ ಪುದೀನ ಆ್ಯಂಡ್ ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಗೋಡಂಬಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ನಂತರ ನೋಡ್ತಾ ಇರ್ಬೋದು ಇಲ್ಲಿ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೇ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಒಂದೆರಡು ನಿಮಿಷ. ನಂತರ ನಾವೇನು ಬೇಯಿಸಿಟ್ಕೊಂಡಿದ್ವೋ ಬೋಟಿನ, ಸೊ ಅದನ್ನು ಕೂಡ ಇದರೊಳಗಡೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಬೋಟಿ ನೀರು ಸಮೇತ ಆ್ಯಡ್ ಮಾಡೋಕೆ ಹೋಗ್ಬಿಟ್ರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ ಆಮೇಲೆ. ಸೊ ನೋಡಿ ಇಲ್ಲಿ ನಾನು ಬೋಟಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದಕ್ಕೆ ಮಸಾಲೆ ಎಲ್ಲ ಹಿಡಿಯೋ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಂತರ ಏನು ಜಾರೊಳಗಡೆ ಮತ್ತೆ ಮಸಾಲೆ ಇರುತ್ತೋ ಅದಕ್ಕೇ ಬೇರೆ ನೀರು ನೀರು ಆ್ಯಡ್ ಮಾಡಿಲ್ಲ. ಸೊ ನಾವೇನು ಬೋಟಿ ಕೂಗ್ಸೋಕೆ ಇಟ್ಕೊಂಡಿದ್ವೋ ನೀರು, ಅದೇ ನೀರು ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಅದೇ ನೀರನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ, ಜಾಸ್ತಿ ಬೇಡ, ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನಾವು ನೋಡಿಕೊಂಡು ಗೊಜ್ಜು ಯಾವ ರೀತಿ ಇದ್ದರೆ ಚೆನ್ನಾಗಿರುತ್ತಲ್ವ, ತೆಳು ಇದ್ದರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನನಗೆ ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊಬೇಕು. ನಂತರ ಅದಕ್ಕೇ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಅದನ್ನೆಲ್ಲ ಮಿಕ್ಸ್ ಮಾಡಿದ್ಮೇಲೆ ನಾನು ಸಬ್ಸಿಗೆ ಸೊಪ್ಪು ಅಂತ ತೋರಿಸಿದ್ನಲ್ಲ ಆವಾಗ, ಅದನ್ನು ಸಣ್ಣಗೆ ಹಚ್ಚಿಟ್ಕೊಂಡಿರೋ ಸಬ್ಸಿಗೆ ಸೊಪ್ಪನ್ನ ಹಾಕ್ಕೊಂಡ್ರೆ ಒಂದೊಳ್ಳೆ ಟೇಸ್ಟ್ ಕೂಡ ಸಿಗುತ್ತೆ. ಸೊ ಸಬ್ಸಿಗೆ ಸೊಪ್ಪು ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಇದ್ದರೆ ಹಾಕ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಸೊ ಸಬ್ಸಿಗೆ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಸೊ ಸಬ್ಸಿಗೆ ಸೊಪ್ಪನ್ನ ಹಾಕ್ಕೊಂಡು ಅದನ್ನೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ಅದನ್ನು ಬೇಯಿಸ್ಕೊಳ್ಳಿ. ಸೊ ಹೈ ಫ್ಲೇಮ್ ಇಟ್ಟಷ್ಟು ಬೇಗ ಸೀದೋಗುತ್ತೆ, ಯಾಕೆಂದರೆ ಕಡಲೆ ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಸೊ ಬೇಗನೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲೇ ಒಂದು ಹತ್ತು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ನಾನು ಅಲ್ಲಿ ಒಲೆ ಮೇಲೆ ಆ ಕಡೆ ಸೈಡ್ ಇಟ್ಕೊಂಡು ಸೊ ಈ ಕಡೆ ಚಪಾತಿನೂ ಕೂಡ ರೆಡಿ ಮಾಡ್ಕೊಂಬಿಟ್ಟೆ. ಸೊ ಚಪಾತಿನೂ ರೆಡಿ ಆಯಿತು. ಆ್ಯಂಡ್ ಲಾಸ್ಟ್ ಫೈನಲಾಗಿ ನೋಡ್ತಾ ಇರ್ಬೋದು ಇಲ್ಲಿ boti gojju ಕೂಡ ರೆಡಿಯಾಗಿದೆ. ಸೊ ಅದಕ್ಕೆ ಲಾಸ್ಟಾಗಿ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ boti gojju ರೆಡಿ ಆಗುತ್ತೆ. ಸೊ ಸಿಂಪಲ್ಲಾಗೇ ಇರುತ್ತೆ ಆ್ಯಂಡ್ ಟೇಸ್ಟಿಯಾಗೂ ಇರುತ್ತೆ, ಬೇಗನೂ ಕೂಡ ಮಾಡ್ಕೊಳ್ಬೋದು. ಯಾವುದೇ ಒಂದು ಈರುಳ್ಳಿ ಟೊಮೊಟೊ ಏನು ರುಬ್ಬಂಗಿಲ್ಲ, ನಾನು ಏನು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ನೋ ಅಷ್ಟೇ ಫ್ರೆಂಡ್ಸ್. ಅಷ್ಟು ರುಬ್ಕೊಂಡು boti gojju ರೆಡಿ ಆಯಿತು. ನಮಗೆ ಮಧ್ಯಾಹ್ನಕ್ಕೆ ರೈಸು ಕೂಡ ಮಾಡಿದ್ದೀನಿ, ರೈಸು ಕೂಡ ಸೂಪರಾಗಿರುತ್ತೆ. ಆ್ಯಂಡ್ ನೀರು ದೋಸೆ, ದೋಸೆಗೆ ಎಲ್ಲದಕ್ಕೂ ಕೂಡ ಸಖತ್ತಾಗಿರುತ್ತೆ boti gojju. ಚಪಾತಿಗಂತೂ ಸಖತ್ತಾಗಿತ್ತು. ಸೊ ನಾವೆಲ್ಲರೂ ಕುತ್ಕೊಂಡು ಮಧ್ಯಾಹ್ನದ ಊಟ ಮುಗಿಸ್ಕೊಂಡ್ವಿ. ಸೊ ನನ್ನ ಹಸ್ಬೆಂಡು ಹೇಳ್ತಾಯಿದ್ರು ತುಂಬಾ ಚೆನ್ನಾಗಿ ಬಂದಿದೆ, ಸೊ ರೈಸ್ಗೂ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ಬೋಟಿ ಸಾಂಬಾರನ್ನ ಮಾಡಿರೋದನ್ನು ಕೂಡ ನನ್ನ ಹಸ್ಬೆಂಡ್ಗೆ ಒಂದು ಬಟ್ಲಲ್ಲಿ ಕೊಟ್ಟಿದ್ದೆ. ಸೊ ಅದು ಕೂಡ ತುಂಬಾ ರುಚಿಯಾಗಿ ಬಂದಿದೆ ಅಂದರು. ಸೊ ಅದು ನಿಮಗೆ ತೋರಿಸಿಲ್ಲ. ಸೊ ನಾನು ನೈಟು ಮುದ್ದೆ ಮಾಡೋವಾಗ ತೋರಿಸೋಣ ಅಂದ್ಕೊಂಡು ಸೊ ಅದನ್ನು ತೋರಿಸ್ಲಿಲ್ಲ ಅಷ್ಟೇ. ಆ್ಯಂಡ್ ಮಧ್ಯಾಹ್ನದ ಊಟದ ಟೈಮ್ ಬೇರೆ ಹಾಗೋಗ್ಬಿಟ್ಟಿತ್ತು, ಟೂ ಓ ಕ್ಲಾಕ್ ಏನೋ. ಸೊ ಹಾಗಾಗಿ ನಾವು ಕೂಡ ಚಪಾತಿ ಎಲ್ಲ ಮಾಡಿಕೊಂಡು ಹಾಗೆ ನನ್ನ ಮಗಂಗೂ ತಿನ್ನಿಸ್ಕೊಂಡು ನಾವು ಕೂಡ ಎಲ್ಲ ಮಾತಾಡಿಕೊಂಡು ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿಕೊಂಡು ತಿನ್ನು ತಿಂತಾಯಿದ್ವಿ. ಸೊ ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮಾಡಿಕೊಂಡು ಡೈರೆಕ್ಟ್ ಅಮ್ಮನ ಮನೆಗೆ ಬಂದ್ವಿ. ಸೊ ಅದೇನೋ ಒಂಥರ ಖುಷಿ, ಅಮ್ಮನ ಮನೆಗೆ ಭಾನುವಾರ ಆಗ್ತಿದ್ದಂಗೆ ಒಂದು ರೌಂಡ್ ಬಂದು ಹೋಗಬೇಕು ಈ ಥರ. ಸೊ ನಾವು ಬರಲಿಲ್ಲ ಅಂದರೂ ಏನಾದರೂ ಒಂದು ಕಾರಣಕ್ಕೆ ಬರೋ ಹಂಗೆ ಆಗುತ್ತೆ. ಸೊ ಬರೋದು ಬೇಡ ಅಂದ್ಕೊಂಡ್ವಿ, ಬಟ್ ಅಕ್ಕ ನಾನು ಬರ್ತಾಯಿದ್ದೀನಿ ಬಾ ಅಂತ ಹೇಳಿದ್ಲು. ಸೊ ಹಾಗಾಗಿ ಬಂದ್ವಿ. ನಾವು ಕೂಡ ಮನೆ ತಾವಿರ್ತೀವಲ್ಲ, ಹಾಗಾಗಿ ಬಂದ್ವಿ. ಅಮ್ಮ ಮನೆ ಹತ್ರ ಇರೋದ್ರಿಂದ ಸೊ ಹೋಗಿ ಬರೋದು ಈ ಥರ ಆಗ್ತಾಯಿರುತ್ತೆ ಏನಾದರೂ ಒಂದು ಕಾರಣಕ್ಕೆ. ಹಾಗಾಗಿ ನಮ್ಮ ಮೇಡಮ್ ಅವರು ಕೂಡ ಬಂದಿದ್ದರು, ಅಂದರೆ ನನ್ನ ಅಕ್ಕನ ಮಗಳು. ಸೊ ಹಾಗಾಗಿ ಅವಳನ್ನ ನೋಡ್ಕೊಳಂಗೋ ನೋಡ್ಕೊಂಡು ಹೋಗೋದಂಗೋ ಆಗುತ್ತೆ. ಆ್ಯಂಡ್ ನಮ್ಮ ಅಕ್ಕ ಕೂಡ ಬರ್ತಿದ್ದಾರೆ ಅಂದ್ಬಿಟ್ಟು ಬಂದ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ದೊಡ್ಡಕ್ಕನ ಮಕ್ಕಳು ಫಸ್ಟ್ ಟೈಮ್ ಟ್ರಿಪ್ಪಿಗೆ ಹೋಗ್ತಾ ಇದ್ದಾರೆ ಸ್ಕೂಲ್ ಕಡೆಯಿಂದ. ಸೊ ಮಲ್ ಮಡಿಕೇರಿ, ಮೈಸೂರು ಈ ಥರ ಏನೋ ಒಂದಷ್ಟು ಒಂದು ಹತ್ತು ಹದಿನೈದು ಪ್ಲೇಸ್ ಹೇಳಿದ್ರು. ಸೊ ಈ ಥರ ಓದ್ತಾ ಇದ್ದೀವಿ ಚಿಕ್ಕಿ ಅಂತ. ಸೊ ಹಾಗಾಗಿ ಅವ್ರಿಗೆಲ್ಲರಿಗೂ ಕೂಡ ಹ್ಯಾಪಿ ಜರ್ನಿ ಅಂತ ಹೇಳ್ತಾ ಇದ್ದೀವಿ. ಇಬ್ರಿಗೂ ಕೂಡ, ಇಬ್ಬರು ಹೋಗ್ತಾ ಇದ್ದಾರೆ. ಸೊ ನೈಟ್ ಹೊರಟಿದ್ದಾರೆ. ಸೊ ಹಾಗಾಗಿ ವಿಡಿಯೋ ಕಾಲ್ನ ಮಾಡಿದರು ಅವರೇ, ಹಿಂಗೆ ಹೋಗ್ತಾ ಇದೀವಿ ಅಂತ. ಹಾಗಾಗಿ ನನ್ನ ಮಗಳು ಆ್ಯಂಡ್ ನನ್ನ ಅಕ್ಕನ ಮಗಳು ಇಬ್ಬರು ಕೂಡ ಹ್ಯಾಪಿ ಜರ್ನಿ ಅಕ್ಕ ಅಂದಿರಾ ಅಂತ ಹೇಳಿಕೊಂಡು ಸೊ ಅವ್ರಿಗೆ ವಿಶ್ ಮಾಡಿದ್ರು. ಆ್ಯಂಡ್ ಅವರು ಕೂಡ ಮಾತಾಡಿಕೊಂಡು ಸೊ ಅವ್ರು ಹೊರಟರು. ಅಷ್ಟರಲ್ಲಿ ನನ್ನ ಅಕ್ಕ ಬಂದಳು. ಬಂದಿದ್ದೀನಿ, ನಾಲ್ಕು ಗಂಟೆಗೆಲ್ಲ ಬಂದುಬಿಡ್ತೀನಿ ಅಂತ ಹೇಳ್ದೋಳು. ಬಂದಿದ್ದೇನೆ seven o'clock seven thirty ಈ ಥರ ಆಗಿತ್ತು. ಸೊ ನಾವು ಇನ್ನೇನು ಹೊರಡಬೇಕಾಯ್ತು, ಇಲ್ಲ ಬರ್ತಾಯಿದ್ದೀನಿ ತಾಳೆ ತಾಳೆ ಅಂದ್ಕೊಂಡು ಬಂದಳು. ಅವಳು ಏನಕ್ಕೆ ಬಂದಿದ್ದು ಅಮ್ಮನ ಮನೆಗೆ ಅಂತ ಅಂದರೆ, ಸೊ ಅವಳು ನನ್ನ ತಂಗಿ ಪಾಪನ ನೋಡಬೇಕು ಅನ್ಸ್ಬಿಟ್ಟಿತ್ತಂತೆ. ಸೊ ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದಾಳೆ. ಆ್ಯಂಡ್ ನನ್ನ ಮಗನೂ ಕೂಡ ಹಿಡ್ಕೊಂಡು ಮುದ್ದಾಡ್ತಿದ್ದಾಳೆ. ಆ್ಯಂಡ್ ನಾನು ಬೈತಾ ಇದ್ದೆ, ನೀನು ಹೇಳೋದು ನೋಡ್ರೆ ಈ ಟೈಮಿಂಗ್ಸ್ ಬರ್ತೀನಿ ಅಂತ, ಆದರೆ ಬರೋದು ನೋಡ್ರೆ ಯಾವುದೋ ಟೈಮಿಂಗ್ಸ್ ಬರ್ತೀಯ. ಸೊ ಫೋರ್ ಓ ಕ್ಲಾಕ್ಗೆಲ್ಲ ಬರ್ತೀನಿ ಅಂದವಳು ಸೆವೆನ್ ತರ್ಟಿ ಈ ಥರ ಆಗಿತ್ತು ಅವಾಗ ಬಂದಳು. ಸೊ ಇನ್ನು ಬಂದು ನನ್ನ ತಂಗಿ ಪಾಪನ್ನ ಮಾತಾಡಿಸ್ತಾ ಇದ್ದಾಳೆ.
ಅಪ್ಪ ನೀನು ಯಾರು ನೀನು? ಬಿಡಲೋ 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 ಬಿಡಲೋ.
ಈಗ ಅಮ್ಮನ ಮುಂದೆ ಹೆಂಗೆ ಎತ್ಕೋಬೇಕು?
ಛಾಯಿ ಎಲ್ಲ ನಿನ್ ಥರನೇ ಕಣೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ. ಸೊ ಅಕ್ಕ ಬಂದಳು, ಪಾಪನ ನೋಡಿದ್ಲು, ಮಾತಾಡ್ಸಿದ್ಲು. ಹಾಗೆ ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿಕೊಂಡು ಸೊ ಮನೆಗೆ ಬಂದ್ವಿ. ಈ ಥರ ಇತ್ತು. ಆ್ಯಂಡ್ ನಾನು ತೋರಿಸಿರ್ಲಿಲ್ಲ ಅಂತ ಹೇಳಿದ್ನಲ್ಲ boti samber, ಸೊ ಇವಾಗ ತೋರಿಸ್ತೀನಿ ನೋಡಿ. ಆ್ಯಂಡ್ ಮುದ್ದೆ ಕೂಡ ಕುದಾಕಿದ್ದೀನಿ. ಸೊ ಬೋಟಿ ಸಾರು ಕೂಡ ನಾವು ಟೇಸ್ಟೇ ಮಾಡಿರಲಿಲ್ಲ. ನನ್ನ ಹಸ್ಬೆಂಡ್ ಕೊಟ್ಟಿದ್ದೆ ಮಧ್ಯಾಹ್ನ ಟೇಸ್ಟ್ ಮಾಡೋಕ್ಕೆ, ಆ್ಯಂಡ್ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ಸೊ ನಾನು ಕೂಡ ತಿಂದಮೇಲೆ ಟೇಸ್ಟ್ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಸೊ ಇದನ್ನು ಕೂಡ ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಬಿಟ್ರೆ ಸೊ ಚಪಾತಿಗೂ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಆ್ಯಂಡ್ ಮುದ್ದೆಗೂ ಚೆನ್ನಾಗಿತ್ತು. ಸೊ ಬೋಟಿ ಸಾರು ಇತ್ತು ಅಂದ್ಬಿಟ್ಟು ಅದಕ್ಕೆ ಮುದ್ದೆ ಕುದಾಕೊಂಡು ಮುದ್ದೆನ ಮಾಡಿಕೊಂಡು ನೈಟ್ ಊಟ ಮಾಡ್ಕೊಂಡಿದ್ದು. ಆ್ಯಂಡ್ ಸ್ವಲ್ಪ boti gojju ಕೂಡ ಇನ್ನೊಂದು ಸ್ವಲ್ಪ ಇತ್ತು. ಸೊ ಅದನ್ನು ಕೂಡ ಖಾಲಿ ಮಾಡ್ಕೊತೀವಿ ಊಟಕ್ಕೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಳಿಗೆ ಸ್ವಲ್ಪ ನಿದ್ದೆ ಬರೋಂಗಾಗಿತ್ತು. ಸೊ ಹಾಗಾಗಿ ಅವಳಿಗೆ ರೈಸ್ ಇತ್ತು, ರೈಸು ಆ್ಯಂಡ್ ಸಾಂಬಾರು ಜೊತೆ ಮಿಕ್ಸ್ ಮಾಡಿ ಕಲಸಿ ಕೊಟ್ಟರೆ ಅವಳು ಊಟ ಮಾಡ್ಕೊತಾಳೆ. ಸೊ ಇನ್ನು ನನ್ನ ಮಗ ಬರ್ತಿದ್ದಂಗೆ ಮಲಗಿಬಿಟ್ಟಿದ್ದ. ಸೊ ಗಾಡೀಲಿ ಬರೋವಾಗೇನೆ ಹಾಗೆ ಮಲಗಿದ್ದ, ಅವನ್ನ ಮಲಗಿಸಿದ್ದೀನಿ. ಆ್ಯಂಡ್ ಇಲ್ಲಿ ನನ್ನ ಹಸ್ಬೆಂಡ್ಗೆ ಆಡ್ಕೊತಾ ಇದ್ದೆ. ಸೊ ಏನಕ್ಕೆ ಅಂತ ಅಂದರೆ ನಮ್ಮನೆ ಟಿ ವಿ ಡಮರ್ ಅಂದಿದೆ. ಸೊ ಯಾಕೆ ಅಂದರೆ ಇನ್ನೂ ತಂದು ಮೂರು ವರ್ಷ ಆಗಿಲ್ಲ, ಆಗಲಿ ಎಂಥ ಟಿ ವಿ ತಂದ್ರೆ ನೋಡಿ ಆಗಲಿ ಡಮ್ ಅಂದಿದೆ ಅಂತ ಅಂತ ಬೈತಾ ಇದ್ದೆ. ಸೊ ಅವ್ರಿಗೂ ಕೂಡ ಬೇಜಾರಿದೆ, ಯಾಕೆಂದರೆ ಸ್ಯಾಟರ್ಡೆ ಸಂಡೇ ಆದ ಆಗ್ತಿದ್ದಂಗೆ ಅವ್ರಿಗೆ ಪ್ರೋಗ್ರಾಮ್ ನೋಡೋಕ್ಕೆ ಖುಷಿ ಇರ್ತಿತ್ತು. ಸೊ ಸರಿಗಮಪ ಆಗಲಿ ಈ ಥರ ಎಲ್ಲ ನೋಡ್ಕೊಂಡು ಕೂತ್ಕೊಂಡಿರೋರು. ಬಟ್ ಸ್ವಲ್ಪ ಬೇಜಾರು ಅವ್ರಿಗೆ ಇವಾಗ ಫೋನಲ್ಲಿ ನೋಡ್ಕೊಂಡು ಕೂತಿರ್ತಾರೆ ಈ ಥರ. ಆ್ಯಂಡ್ ನಾವು ಕೂಡ ಕರೆಸಿದ್ವಿ ಸ್ಯಾಮ್ಸಂಗ್ ಕಡೆಯಿಂದ, ಅವ್ರು ಬಂದು ಚೆಕ್ ಮಾಡಿದ್ರು. ಸೊ ಡಿಸ್ಪ್ಲೇ ಹೋಗಿದೆ ಅಂತ ಹೇಳಿದ್ರು. ನಾನಂತೂ ಅದಕ್ಕೆ ಒಂದು ಸ್ಪ್ರೇ ಕೂಡ ಹಾಕಿ ನಾನು ಒರೆಸ್ತಿರ್ಲಿಲ್ಲ. ಬಟ್ ಹೇಗೋಯ್ತು ಅಂತ ಗೊತ್ತಿಲ್ಲ. ಅವ್ರನ್ನ ಕೇಳಿದ್ದಕ್ಕೆ ಈ ವೋಲ್ಟೇಜ್ ಇದರಿಂದ, ಸೊ ಸಿಡ್ಲು ಗುಡುಗು ಇದರಿಂದ ಆಗಿದೆ ಅಂತ ಹೇಳಿದ್ರು. ಸೊ ಹಾಕ್ಸೋಣ ಅಂದ್ಕೊಂಡ್ರೆ ಅದನ್ನು ಇಪ್ಪತ್ತೆರಡೂವರೆ ಸಾವಿರ ಹೇಳಿದ್ರು. ಸೊ ಹಾಗಾಗಿ ಅದನ್ನು ಹಾಕ್ಸ್ದೆ ಹಾಗೆ ಬಿಟ್ಟಿದ್ದೀವಿ. ನನ್ನ ಹಸ್ಬೆಂಡ್ ಏನು ಪ್ಲ್ಯಾನ್ ಅಂದರೆ ಅದ್ರ ಬದಲು ಒಂದು ಹೊಸ ಟಿ ವಿ ಬರುತ್ತೆ ಬೇಡ ಅಂತ ಅವರು ಹಾಗೆ ಬಿಟ್ಟಿದ್ದಾರೆ, ಏನೂ ರಿಪೇರಿ ಮಾಡ್ಸೋಕ್ಕೆ ಹೋಗಿಲ್ಲ. ಸೊ ಈ ಥರ ಆಯಿತು. ಹಾಗಾಗಿ ಅವ್ರಿಗೆ ಸ್ವಲ್ಪ ಹಾಗೆ ಆಡ್ಕೊತಿದ್ದೆ ಅಷ್ಟೇ. ಇನ್ನು ನೈಟ್ ಊಟ ರೆಡಿ ಆಯಿತು, ಮುದ್ದೆ, boti gojju, boti sambar ರೆಡಿ ಆಯಿತು. ಸೊ ಸೊ ನನ್ನ ಹಸ್ಬೆಂಡ್ಗೆ ಊಟ ಇಕ್ಕೊಂಡಿದ್ದು ಈ ಥರ ಆಯಿತು ಗೈಸ್ ಭಾನುವಾರದ vlog. ಸೊ ನಿಮ್ಗೆ ಯಾರಿಗಾದ್ರೂ ಈ vlog ಒಂಚೂರಾದರೂ ಇಷ್ಟ ಆಗಿದ್ರೆ like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye, thank you for watching.